ಜೈ ಶ್ರೀರಾಮ್. ನಮ್ಮ ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಹದಿನೈದು ನೂರ ಇಪ್ಪತ್ತೆಂಟರಲ್ಲಿ ಬಾಬರ್ನ ಜನರಲ್ ಮೀರ್ ಬಾಕಿ ರಾಮಕೋಟ್ನಲ್ಲಿರುವಂತಹ ಶ್ರೀ ರಾಮ ಮಂದಿರವನ್ನು ಕೆಡವಿ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ. ಅಲ್ಲಿಂದ ಈ ರಾಮ ಮಂದಿರ ಹೋರಾಟ ಸುದೀರ್ಘವಾಗಿ ನಡೆಯುತ್ತೆ. ಇಂದು ಕೋಟ್ಯಂತರ ಭಾರತೀಯರ ಕನಸು ನನಸಾಗುವ ಸುದಿನ. ಅಯೋಧ್ಯೆಯಲ್ಲಿ ಶ್ರೀರಾಮನ ಅಂದರೆ ರಾಮಲಲ್ಲಾ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ದಿನದಂದು ಸಿದ್ದಾಪುರದಲ್ಲಿ ಯಾವ ರೀತಿ ಆಚರಣೆ ಇರುತ್ತೆ, ಬೇರೆ ಬೇರೆ ಕಡೆ ಅಂದರೆ ಸಿದ್ದಾಪುರ ತಾಲೂಕಿನಾದ್ಯಂತ ಯಾವ ರೀತಿ ಆಚರಣೆ ಇರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ನಮ್ಮೂರಲ್ಲಿದ್ದೀನಿ. ನಮ್ಮೂರಿಂದ ಈಗ ಸಿದ್ದಾಪುರಕ್ಕೆ ಹೊರಡಬೇಕು. ಸಮಯ ಸುಮಾರು ಹನ್ನೊಂದು ಗಂಟೆ ಆಗಿರ್ಬೋದು. ನಾನು ಆದಷ್ಟು ಈಗ ಬೆಳಿಗ್ಗೆಯಿಂದ ಹೊರಟು ಸಿದ್ದಾಪುರ ಕಡೆ ಯಾವ ರೀತಿ ಆಚರಣೆ ಇರುತ್ತೆ ಅಂತ ಕವರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹೊರಡೋಣ. ನಾನೀಗ ಬಂದಿರುವಂಥದ್ದು ಮಾರುತಿ ದೇವಸ್ಥಾನ ಬಿಳಗಿ ಆನೆ ಸಾಲಲ್ಲಿರುವಂಥದ್ದು.
ಬಿಳಗಿಲಿ ಮಾರುತಿ ಭಕ್ತರು ಜಾಸ್ತಿ ಅಂತಾನೆ ಹೇಳ್ಬೋದು. ನೋಡಿ, ಇವರೆಲ್ಲ ಬಿಳಗಿ ಊರವರೇ.
ಒಳಗಡೆ ಪೂಜೆ ನಡೀತಾ ಇದೆ. ಇಲ್ಲ ಅಲ್ಲ, ಓಕೆ ಓಕೆ.
ನಾನೀಗ ಕಡಲೆ ಹನುಮಂತ ದೇವಾಲಯ ಡೊಂಬೆಕೈ ಕ್ರಾಸ್ ಹತ್ರ ಬಂದೆ. ಇಲ್ಲಿ ಆಚರಣೆ ಹೇಗಿರುತ್ತೆ ಅಂತ ಬನ್ನಿ ನೋಡೋಣ.
Bluetooth mode.
ಇದು ಸಿದ್ದಾಪುರದಲ್ಲಿ ಒಂದು ಶಕ್ತಿಶಾಲಿ ದೇವಾಲಯ ಅಂತ ಹೇಳ್ಬೋದು.
ನಿಮ್ಮ ಹೆಸರೇನು?
ನೋಡಿ, ಸುರೇಶ್ ನಾಯ್ಕರು ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ ಬಂದಂಥ ಭಕ್ತಾದಿಗಳಿಗೆ.
ನಾನು ಡೊಂಬೆಕಾಯಿ ಕ್ರಾಸಲ್ಲಿರುವಂತಹ ಕಡಲೆ ಹನುಮಂತ ದೇವಾಲಯ ಮುಗಿಸಿ ಶ್ರೀ ಕೋಟೆ ಹನುಮಂತ ದೇವಾಲಯ ಬೇಡ್ಕಣಿಗೆ ಬಂದೆ. ಇಲ್ಲೂ ಕೂಡ ಅದೇ ರೀತಿಯಾದ ಅದ್ಧೂರಿ ಆಚರಣೆ ಇದೆ ನೋಡಿ, ಎಷ್ಟೆಲ್ಲ ಜನ ಬಂದಿದ್ದಾರೆ ಅಂತ. ಭಕ್ತಾದಿಗಳು ಕೂಡ ತುಂಬಾನೇ ಇದ್ದಾರೆ. ಅಲ್ಲಿ ನೋಡಿದ್ರಲ್ವಾ, ಅಲ್ಲಿ ಪ್ರಸಾದ ವಿತರಣೆ ಮಾಡ್ತಾ ಇದ್ರು. ಇಲ್ಲಿ ಹೆಗಡ್ರು ಕಾಯಿ ಹೊಡಿತಾ ಇದ್ದಾರೆ. ಈ ದೇವಾಲಯದಲ್ಲೂ ಕೂಡ ಅನ್ನ ಸಂತರ್ಪಣೆ ಇದೆ. ಬನ್ನಿ ಒಳಗಡೆ ಅಡುಗೆ ಮನೆಗೆ ಹೋಗಿ ತೋರಿಸ್ತೀನಿ. ನಾನೀಗ ಅಡುಗೆ ಮನೆ ಒಳಗಡೆ ಬಂದೆ. ಏನೇನು ಮಾಡಿದ್ದಾರೆ ಬನ್ನಿ ನೋಡೋಣ. ಇವರೆಲ್ಲ ಊರವರೇಯ.
ಅಡಿಲ್ಲ ಅಡಿ, ಸಮಸ್ಯೆ ಇಲ್ಲ. ಇಲ್ಲಿ ನೋಡಿ, ವಿಡಿಯೋ ವಿಡಿಯೋ ಮಾಡ್ತಿದ್ದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಯಾರನ್ನ ಯಾರನ್ನು ಬಿಡಲ್ಲ ಬಿಡಿ. ಈಗ ಹೇಳಿ.
ನಾನೀಗ ದೇವಸ್ಥಾನದ ಒಳಗಡೆ ಬಂದೆ. ಇಲ್ಲಿ ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ಬಾಲರಾಮನ ಭಾವಚಿತ್ರಕ್ಕೆ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಬನ್ನಿ ಒಳಗಡೆ ಹನುಮಂತ ದೇವರು ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ನೀವು ನಿಮ್ಮ ಕೆಲಸ ಮಾಡಿ ಹೋಗಿ, ಸಮಸ್ಯೆ ಇಲ್ಲ. ಹಾ,
ನಾನೀಗ ಕೋಟೆ ಹನುಮಂತ ದೇವಾಲಯ ಬೇಡ್ಕಣಿ ಮುಗಿಸಿ ಸಿದ್ದಾಪುರದ ಎಸ್ ಬಿ ಐ ಬ್ಯಾಂಕ್ ಎದುರುಗಡೆ ನಾಡ ಉತ್ಸವ ಸಮಿತಿಯವರು ಪ್ರಸಾದ ವಿತರಣೆ ಮಾಡ್ತಾಯಿದ್ರು, ಅಲ್ಲಿ ಬಂದೆ.
ಯಾರ್ಯಾರೆಲ್ಲ ಸೇರ್ ಮಾಡ್ತಿರೋದು? ಹೌದು, ಹಾಂ
ಯೂಟ್ಯೂಬ್ ಚಾನಲ್ ಹಲಸಿನ ಮನೆ. ನಮ್ಮ ನಾಡ ಉತ್- ಹಬ್ಬ ಉತ್ಸವ ಸಮಿತಿ, ನಾಡ ಹಬ್ಬ ಉತ್ಸವ ಸಮಿತಿ.
ನಾಡ ಉತ್ಸವ ಸಮಿತಿ ಅಂತ, ನಾಡ ಉತ್ಸವ ಸಮಿತಿ ಸಿದ್ದಾಪುರದವರು.
ಹಾಂ, ಮಾತಾಡ್ತೀರಾ? ಒಂದು
ನಾವು ನಾಡ ಉತ್ಸವ ಸಮಿತಿ ಸಿದ್ದಾಪುರ ಹಾಗೂ ಸುತ್ತಮುತ್ತಲಿನ ಸಾರ್ವಜನಿಕರೆಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ, ಸಾರ್ವಜನಿಕರಿಗಾಗಿ ಇವತ್ತು ಶ್ರೀರಾಮ ಅಯೋಧ್ಯೆಯಲ್ಲಿ ಶ್ರೀರಾಮನ ಬಾಲರಾಮನ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ಸಲುವಾಗಿ ನಾವು ಅದರ ಅಂಗವಾಗಿ ಇಲ್ಲಿ ಜನರಿಗೆ ಒಂದು ಊಟದ ವ್ಯವಸ್ಥೆ ಮತ್ತು ಪಾನಕ ಮತ್ತು ಇತರೆ ಕೋಸಂಬರಿ ವ್ಯವಸ್ಥೆ ಮಾಡಿದ್ದೇವೆ. ಈಗಾಗಲೇ ಸುಮಾರು ಒಂದು ಐನೂರಕ್ಕಿಂತ ಆರುನೂರು ಜನ ಬಂದು ಇದರ ನಮ್ಮ ಸೇವೆಯನ್ನು ಉಪಯೋಗಿಸ್ಕೊಂಡಿದ್ದಾರೆ. ಧನ್ಯವಾದಗಳು.
ಹ್ಞೂ, ಇನ್ನೊಂದ್ಸಲ ಹೇಳಿ.
ನಾನೀಗ ಸಿದ್ದಾಪುರದ ರಾಜಮಾರ್ಗದಲ್ಲಿ ಯಾವ ರೀತಿ ಆಚರಣೆ ಇದೆ ಅಂತ ತೋರಿಸ್ತೀನಿ, ಬನ್ನಿ ಮುಂದೆ ಹೋಗೋಣ.